Hello everyone, welcome to Jnanarashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ ಹನ್ನೊಂದು, ಪೋಯಮ್ ನಂಬರ್ ಎಲೆವೆನ್, ಕೋತಿ ಮತ್ತು ಫೋನ್, ಈ ಪದ್ಯವನ್ನು ಹೇಗೆ ಹಾಡೋದು ಅಂತ ಕಲಿಯೋಣ. ಇದು part one video. ಕೋತಿಯೊಂದು ಫೋನು ಕಂಡು ಮೂತಿ ಇಕ್ಕಿತು, ಅಂಕಿ ಒತ್ತಿ ಒತ್ತಿ ಹಲೋ ಎಂದಿತು. ನೀವು ಡಯಲ್ ಮಾಡಿದ ಮಾರ್ಗ ಚಾಲನೆಯಲ್ಲಿ ಇಲ್ಲ ಎಂಬ ಮಾತು ಕೇಳಿ ಕೋತಿಗೆ ರೋಸಿ ಹೋಯಿತಲ್ಲ. ಛಲವ ಬಿಡದ ಕೋತಿ ಮತ್ತೆ ಅಂಕಿ ಒತ್ತಿತು, ಪ್ರೀತಿಯಿಂದ ಹಲೋ ಹಲೋ ಎಂದು ಕೂಗಿತು. ಆಚೆಯಿಂದ ಹಲೋ ಎಂದು ನಾಯಿಯೊಂದು ಅರಚಿತು. ಭೌ ಭೌ ಧ್ವನಿಗೆ ಹೆದರಿ ಕೋತಿ ಜಿಗಿದು ಹೋಯಿತು. If you like this video, please subscribe Jnanarashi channel. Thank you. ಮುಂದಿನ ಪಾರ್ಟ್ ಟು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.